ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel NanuNannaKanasu. So ಇವತ್ತಿನ ನಾನು ವೀಡಿಯೋದಲ್ಲಿ ಏನು ತೋರಿಸ್ತೀನಿ ಅಂತ ನೋಡ್ತಾ ಇದ್ದೀರಾ. ಸೊ ನಾನು ಇವತ್ತಿನ ವೀಡಿಯೋದಲ್ಲಿ ಲಾಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ನನ್ನ ಪಾಪುಗೆ ಆಯಿಲ್ ಮಸಾಜ್ ಮಾಡುವಾಗ ಅಪ್ಲೈ ಮಾಡಿದ್ನಲ್ಲ ಪೌಡರ್ ಬಗ್ಗೆ ತಿಳಿಸ್ಕೊಡೋಣ ಅಂತ ಸೊ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ, ಏನೇನು ಯಾವ್ಯಾವ ಐಟಮ್ಸು ಏನೇನು ಯಾವ ಥರ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಅದಕ್ಕೂ ಮೊದಲು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದ್ರ ಪೌಡರಲ್ಲಿ ಯಾವ ಥರ ಅಂತ ಅಂದರೆ ನಿಮಗೆ ಸಡನ್ಲಿ ಇದರಲ್ಲಿ ರಿಸಲ್ಟ್ ಸಿಗೋದಿಲ್ಲ. ಸೊ ಯೂಸ್ ಮಾಡ್ತಾ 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 ನಿಮಗೆ ಚೇಂಜಸ್ ಆಗೋದು, ಮತ್ತು ಅಂದರೆ ನಿಮಗೆ ಅಂದರೆ ಅಂದರೆ ಬೇರೆ ಬೇರೆ ಪ್ರಾಡಕ್ಟ್ಗಳ ಥರ ಸಡನ್ಲಿ ಕೊಡೋ ರಿಸಲ್ಟ್ ಅಲ್ಲ ಇದು. ನ್ಯಾಚುರಲ್ ಪ್ರಾಡಕ್ಟ್ಸ್ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಹೆಲ್ತಿಯಾಗೂ ಇರುತ್ತೆ, ನಾವು ಕೂಡ ಯೂಸ್ ಮಾಡ್ಬೋದು, ಮಕ್ಳಿಗೂ ಕೂಡ ಯೂಸ್ ಮಾಡ್ಬೋದು. ಸೊ ನಾನಿದು ತ್ರೀ ಮಂತ್ಸ್ ಬೇಬಿಯಿಂದ ಯೂಸ್ ಮಾಡ್ತಾಯಿದ್ದೀನಿ. ನಾನು ಕೂಡ ಆವಾಗಿಂದನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ಬೋದು. ಸೊ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಬನ್ನಿ, ಯಾವ ಥರ ಏನು ಅಂತ ಈಗ ಸ್ಟಾರ್ಟ್ ಮಾಡೋಣ. ಬನ್ನಿ ಹಾಗಾದರೆ ಏನೇನು ಐಟಮ್ಸು, ಯಾವ್ಯಾವ ಸಾಮಗ್ರಿಗಳನ್ನ ಹಾಕಿ ನಾನು ಯಾವ ಥರ ಪೌಡರ್ ರೆಡಿ ಮಾಡ್ತೀನಿ ಅಂತ ನೋಡೋಣ. ಮೊದಲನೇಗೆ ನಾನು ಕಡಲೆಬೇಳೆನ ತೊಗೋತೀನಿ. ಸೊ ಇದು ಒಂದು ಕೆ ಜಿ ತೊಗೋಬೇಕು. ಇದರಿಂದ ಏನು ಯೂಸ್ ಅಂತ ಅಂತಂದರೆ ನಮ್ಮ ಬಾಡಿಲಿರೋ ಆಯಿಲ್ನೆಸ್ನ ಕಮ್ಮಿ ಮಾಡುತ್ತೆ. ಹಾಗೆ ಇದರಲ್ಲಿ ವಿಟಮಿನ್ ಬಿ ಮತ್ತು ಬಿ ಒನ್ ಬಿ ಟು ಇದೆ. ಸೊ ಇದರಲ್ಲಿ ಸ್ಕ್ರಬ್ ಟೈಪು ಆಗುತ್ತೆ ಮತ್ತು ಗ್ಲೋನೆಸ್ ಬರುತ್ತೆ. ಇದರಲ್ಲಿ ನನಗೆ ಇದು ಒಂದು ಸಿಕ್ಸ್ ಮಂತ್ಸ್ ಬರುತ್ತೆ. ಸೊ ನಿಮಗೆ ಇದರಲ್ಲಿ ಕಮ್ಮಿ ಐಟಮ್ ಬೇಕು ಅಂತಂದರೆ ನೀವು ಕಮ್ಮಿ ಈ ಥರ ಯೂಸ್ ಮಾಡಿ ಮಾಡ್ಕೋಬೋದು. ನಾನೀಗ ಇದರಲ್ಲೆಲ್ಲ ಕಡಲೆಬೇಳೆ ಮಾತ್ರ ಒಂದು ಕೆ ಜಿ ಯೂಸ್ ಮಾಡಿ ಮಿಕ್ಕಿದ ಐಟಮ್ ಎಲ್ಲ ಅರ್ಧ ಅರ್ಧ ಕೆ ಜಿ ಯೂಸ್ ಮಾಡ್ತಾಯಿರ್ತೀನಿ. ಸೊ ನಿಮಗೆ ಇದರಲ್ಲಿ ಇನ್ನೂ ಕಮ್ಮಿ ಬೇಕು ಅಂದರೆ ಕಮ್ಮಿ ಕಮ್ಮಿ ಒಂದೊಂದು ಬೌಲ್ ಟೈಪಲ್ಲಿ ನೀವು ಯೂಸ್ ಮಾಡಿಕೊಂಡು ಕಡಲೆಬೇಳೆ ಜಾಸ್ತಿ ಯೂಸ್ ಮಾಡಿ, ಮಿಕ್ಕಿದೆಲ್ಲ ಅದಕ್ಕಿಂತ ಪ್ರಮಾಣದಲ್ಲಿ ಕಮ್ಮಿ ಯೂಸ್ ಮಾಡಿ. ಮನೇಲಿ ನಾವು ಇಬ್ಬರು ಯೂಸ್ ಮಾಡೋದು ಇರೋದ್ರಿಂದ ನಾವು ಸೊ ನಾನು ಒಂದೊಂದು ಕೆ ಜಿ ಹಾಕ್ಕೊಂಡು ಯೂಸ್ ಮಾಡ್ತೀನಿ. ಸೊ ನನಗಿದು ಸಿಕ್ಸ್ ಮಂತ್ಸ್. ಸೊ ನೋಡಿ, ನಾನು ಒನ್ ಕೆ ಜಿ ಆಗುವಷ್ಟು ಕಡಲೆಬೇಳೆನ ಹಾಕೋತಾ ಇದ್ದೀನಿ. ನೆಕ್ಸ್ಟು ನಾನು ಹೆಸ್ರು ಕಾಳನ್ನ ಯೂಸ್ ಮಾಡ್ತೀನಿ. ಇದು ಅರ್ಧ ಕೆ ಜಿ ತೊಗೋಬೇಕು. ಈ ಹೆಸ್ರು ಕಾಳಿಂದ ನಿಮಗೆ ಏನೇನು ಯೂಸ್ ಇದೆ ಅಂತ ಅಂದರೆ ಆ್ಯಕ್ನೆಸ್ಸು ಮತ್ತು ಮತ್ತು ಆಗೋದು ಕಡಿಮೆ ಮಾಡುತ್ತೆ. ಹಾಗೆ ಡ್ರೈ ಸ್ಕಿನ್ಗೆ ಒಳ್ಳೆಯದು. ಆ್ಯಂಡ್ ಹಾಗೆ ಇದು ಡೆಡ್ ಸ್ಕಿನ್ನು ಕ್ಲಿಯರ್ ಮಾಡುತ್ತೆ. ಇದನ್ನು ಬೇಕಾದರೆ ನೀವು ಫೇಸ್ ಪ್ಯಾಕ್ ಥರನೂ ಯೂಸ್ ಮಾಡ್ಬೋದು. ನೈಟ್ ಫುಲ್ ನೆನೆಸಿಟ್ಟು ಬೆಳಗ್ಗೆ ರುಬ್ಬಿ ಇದಕ್ಕೆ ಒಂದು ನೀವು ಬೇಕಾದ್ರೆ ಹನಿ ಇಲ್ಲಾಂದರೆ ಮಿಲ್ಕ್, ಮೊಸರು ಯಾವ್ದಾದ್ರು ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ತೊಳೆದ್ರೆ ವಾರದಲ್ಲಿ ಒಂದರಿಂದ ಎರಡು ಟೈಮ್ ಯೂಸ್ ಮಾಡಿ. ಇದರಲ್ಲಿ ವಿಟಮಿನ್ ಎ ಮತ್ತು ಸಿ ಇದೆ. ಸೊ ರಿಸಲ್ಟು ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಐಟಮ್ ಬಂದು ಬಟಾಣಿ. ಈ ಬಟಾಣಿಲಿ ನಿಮಗೆ ವಿಟಮಿನ್ ಸಿ ಜಾಸ್ತಿ ಇರುತ್ತೆ. ಹಾಗೆ ಇದು ಸ್ಕಿನ್ ರೇಡಿಯಂಟ್ ಆಗಿ ಇರಿಸುತ್ತೆ ಮತ್ತು ಸ್ಕಿನ್ನ ಇದು ತುಂಬ ಸ್ಮೂತ್ನೆಸ್ಸಲ್ಲಿ ಇರಿಸುತ್ತೆ. ಸೊ ಇದರಲ್ಲಿ ಪ್ರೋಟೀನ್ ಅಂಶನೂ ಜಾಸ್ತಿ ಇರುತ್ತೆ. ಹಾಗೆ ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಇನ್ನು ನೆಕ್ಸ್ಟ್ ಐಟಮ್ ಬಂದು ಅಕ್ಕಿ. ಅಕ್ಕಿ ಬಗ್ಗೆ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಅಕ್ಕಿಯಿಂದ ಏನೇನು ಯೂಸಸ್ ಇರುತ್ತೆ ಅಂತಲೂ ಎಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಆದರೂ ನಾನೊಂದು ಸಲ ಹೇಳ್ತೀನಿ. ಇದರಿಂದ ನಮಗೆ ಬ್ರೈಟ್ನಿಂಗ್, ಸ್ಕಿನ್ ಬ್ರೈಟ್ನಿಂಗ್ ಜಾಸ್ತಿ ಆಗುತ್ತೆ ಮತ್ತು ಸನ್ ಡ್ಯಾಮೇಜ್ ಏನಾರು ಆಗಿದ್ರೆ ಅದು ಸ್ವಲ್ಪ ಕ್ಲಿಯರ್ ಆಗುತ್ತೆ. ಇದರಲ್ಲಿ ಮಾಮೂಲಿ ವಿಟಮಿನ್ ಅಂದರೆ B one, B two, B three ಇರುತ್ತೆ. ಅಕ್ಕಿನ ಯೂಸ್ ಮಾಡೋದ್ರಿಂದ ನೋಡಿ ಇಷ್ಟೆಲ್ಲ ಲಾಭ ಇರುತ್ತೆ. ಸೊ ನೆಕ್ಸ್ಟ್ ಯಾವ ಐಟಮ್ ಅಂತ ಬನ್ನಿ ತೋರಿಸ್ತೀನಿ. ನೆಕ್ಸ್ಟ್ ಐಟಮ್ ಬಂದು ಜಾಕಾಯಿ. ಜಾಕಾಯಿ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಮಕ್ಕಳಿರೋ ಮನೇಲಿ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನಮಗಿದ್ರಿಂದ ಏನು ಯೂಸಸ್ ಅಂದರೆ ಇದು ನಮ್ಮ ಬಾಡಿಗೆ ಕ್ಲೆನ್ಸಿನೆಸ್ ಕೊಡುತ್ತೆ. ಮತ್ತು ಆಫ್ಟರ್ ಬಾತ್ ಆದಮೇಲೆ ನಮ್ಮ ಬಾಡೀಲಿ ಬರೋ ಕೆಟ್ಟ ವಾಸನೆನ ಸ್ವಲ್ಪ ಕಂಟ್ರೋಲಲ್ಲಿಡುತ್ತೆ. ಹಾಗೆ ಸನ್ ಪ್ರೊಟೆಕ್ಟ್ ಕೂಡ ಇದು ಮಾಡುತ್ತೆ. ಸೊ ಇದು ನನಗೆಲ್ಲ ಯಾರು ಹೇಳ್ಕೊಟ್ರು, ಹೇಗೆ ಗೊತ್ತು ಅಂತ ತಿಳ್ಕೊತಿ ತಿಳ್ಕೊಬೇಕು ಅನ್ನಿಸ್ತಿದ್ಯಾ? ಸೊ ಇದು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು, ನಮ್ಮಮ್ಮಂಗೆ ಅವರಮ್ಮ ತಿಳಿಸ್ಕೊಟ್ಟಿದ್ರಂತೆ. ಸೊ ನಾವು ಅದನ್ನು ಅವಾಗಿಂದನೂ ಹೀಗೆ ಕಂಟಿನ್ಯೂ ಮಾಡ್ಕೊತಾ ಬರ್ತಿದ್ದೀವಿ. ಸೊ ಅದ್ರ ಜೊತೆ ನಾವು ಸ್ವಲ್ಪ ಇವಾಗಿನ ತಕ್ಕನಾಗಿ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ನಾವು ಆ್ಯಡ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ನೆಕ್ಸ್ಟ್ ಬನ್ನಿ ಯಾವುದು ಅಂತ ಹೇಳ್ತೀನಿ. ನಮ್ಮ ಮುಂದಿನ ಸಾಮಗ್ರಿ ಬಂದು ಬಾದಾಮಿ. ಈ ಬಾದಾಮಿ ಈಗಿನ ಜನ್ರೇಷನಲ್ಲಿ ಎಲ್ಲರಿಗೂ ಗೊತ್ತಿದೆ. ಇದು ನಾವು ಯಾವ ಥರ ಯೂಸ್ ಮಾಡಬೇಕು ಅನ್ನೋದು, ಇದರಿಂದ ಏನು ಯೂಸು ಅನ್ನೋದೂ ಕೂಡ ಎಲ್ಲರಿಗೂ ಗೊತ್ತಿದೆ. ಸೊ ಆದರೂ ನಾವು ಇವಾಗ ಪೌಡರ್ಗೆ ಹಾಕೋದ್ರಿಂದ ಯಾವ ಥರ ಯೂಸ್ ಅಂತ ಅಂದರೆ, ಇದು ಸ್ಕಿನ್ ಟೋನ್ನ ಇಂಪ್ರೂವ್ ಮಾಡುತ್ತೆ, ಹಾಗೆ ಬೋನ್ಸ್ಗೆ ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಇ ಮತ್ತು ಬಿ ಟು ಮತ್ತು ಬಿ ತ್ರೀ ಇದೆ. ಈ ವಿಟಮಿನ್ಸ್ ಎಲ್ಲ ಇರೋದ್ರಿಂದ ಬಾದಾಮಿ ಎಲ್ಲದಕ್ಕೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು. ಇನ್ನು ನೆಕ್ಸ್ಟ್ ಐಟಮ್ ಬಂದು ರೋಸು. ಈ ರೋಸು ಅಂದರೆ ರೋ ರೋಸಲ್ಲಿ ನಾವು ರೊಡ್ ಇನ್ನು ನೆಕ್ಸ್ಟ್ ಪ್ರಾಡಕ್ಟ್ ಬಂದು ರೋಸ್ದು ಎಲೆಗಳನ್ನ. ಈ ರೋಸ್ ಎಲೆಗಳನ್ನ ನಾವು ಈ ಥರ ಡ್ರೈ ಮಾಡಿ ಯೂಸ್ ಮಾಡಬೇಕು.
ಸೊ ಈ ರೋಸ್ ಎಲೆಯಿಂದ ನಮಗೆ ಸ್ಕಿನ್ ಟೈಟ್ನೆಸ್ ಕೊಡುತ್ತೆ, ಮತ್ತು ಡಾರ್ಕ್ ಸ್ಪಾಟ್ಸ್ ಏನಾರ ಇದ್ದರೆ ಕಮ್ಮಿ ಆಗುತ್ತೆ. ಮತ್ತು ಇದರಲ್ಲಿ ವಿಟಮಿನ್ ಎ ಮತ್ತು ಇ ಇರುತ್ತೆ. ಸೊ ಇದನ್ನು ನಾವು ಯೂಸ್ ಮಾಡ್ತಾ ಇರೋ ಪ್ರಾಡಕ್ಟಲ್ಲಿ ಯಾವುದು ಕೂಡ ಸೈಡ್ ಎಫೆಕ್ಟ್ ಏನೂ ಇರೋದಿಲ್ಲ. ಸೊ ಏನು ಭಯ ಇಲ್ಲದೇ ಯೂಸ್ ಮಾಡ್ಬೋದು. ಯಾಕೆ ಅಂದರೆ ಇದಕ್ಕೆ ನಾವೇ ನಾವು ತುಂಬ ವರ್ಷದಿಂದ ಯೂಸ್ ಮಾಡ್ತಿರೋದ್ರಿಂದ ಸೊ ನೀವು ಕೂಡ ಯೂಸ್ ಮಾಡ್ಬೋದು. ಬನ್ನಿ ನೆಕ್ಸ್ಟ್ ಯಾವ ಐಟಮ್ ಅಂತ ನೋಡ್ತೀನಿ. ಅರಿಶಿನ ಕೊಂಬು ಇದು ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಪ್ರತಿಯೊಂದು ಹೆಣ್ಮಗುಗೂ ಗೊತ್ತಿರುತ್ತೆ. ಸೊ ಇದು ಸ್ಕಿನ್ಗೆ ತುಂಬ ಒಳ್ಳೆಯದು. ಮತ್ತು ನಮಗಿದನ್ನು ಸ್ಕಿನ್ಗೆ ಯಾವ ಥರ ಯೂಸ್ ಅಂತ ಅಂದರೆ ಬ್ರೈಟ್ನೆಸ್ ಜಾಸ್ತಿ ಮಾಡುತ್ತೆ, ಹಾಗೆ ವೈಟ್ನಿಂಗು ಮಾಡುತ್ತೆ. ಸೊ ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಹೇರಳವಾಗಿರೋದ್ರಿಂದ ಹಾಗೆ ವಿಟಮಿನ್ ಬಿ ಸಿಕ್ಸು ಕೂಡ ಇದೆ. ಈಗಿನ ಪ್ರಾಡಕ್ಟ್ಗಳಲ್ಲೆಲ್ಲ ಎಲ್ಲದರಲ್ಲೂ ಇದು ಇದ್ದೇ ಇರುತ್ತೆ. ನಾನು ಪೌಡರ್ ಯೂಸ್ ಮಾಡ್ತಿಲ್ಲ, ಸೊ ಅಂಗಡಿಯಿಂದ ತರೋದ್ರಿಂದ ಅದರಲ್ಲಿ ಏನಾದ್ರು ಮಿಕ್ಸ್ ಆಗಿರುತ್ತೆ ಅಂತ ನಾನು ಆರ್ಗ್ಯಾನಿಕ್ ಆಗಿ ಯೂಸ್ ಮಾಡೋಣ ಅಂದ್ಬಿಟ್ಟು ಕೊಬ್ ಕೊಂಬನ್ನು ತಂದು ಯೂಸ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಐಟಮ್ ನೋಡೋಣ ಬನ್ನಿ. ನೆಕ್ಸ್ಟ್ ನಾವು ಎಲ್ಲ ಐಟಮ್ಸ್ನುಗಳನ್ನ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಾವು ಬಿಸಿಲಲ್ಲಿ ಒಣಗಿಸ್ಬೇಕು. ಇದನ್ನೇನು ತೊಳೆಯೋ ಅವಶ್ಯಕತೆ ಏನಿರಲ್ಲ. ಎಲ್ಲ ಐಟಮ್ನು ಮಿಕ್ಸ್ ಮಾಡಿಕೊಂಡು ಬಿಸಿಲಲ್ಲಿ ಫುಲ್ಲು ಚೆನ್ನಾಗಿ ಒಣಗಿಸ್ಬಿಟ್ಟು ಮಿಷನ್ಗೆ ಹಾಕಿಸ್ಬೇಕು. ಇದೆಲ್ಲ ಬಿಸಿಲಲ್ಲಿ ಒಣಗಿದಷ್ಟು ತುಂಬ ಒಳ್ಳೆಯದು. ಏಕೆಂದರೆ ಎಲ್ಲ ಫುಲ್ಲು ಡ್ರೈ ಆಗಿರುತ್ತಲ್ವ, ಸೊ ನಮಗೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಮತ್ತು ಹುಳ ಕುಳ ಹುಳ ಬೀಳೋದಿಲ್ಲ. ಸೊ ಈ ಥರ ನಾನು ಪೌಡರ್ಸ್ನ ಕೆಲವೊಂದು ವೀಡಿಯೋಗಳಲ್ಲೂ ನೋಡಿದ್ದೀನಿ, ಅವರು ಕೂಡ ಮಾಡಿದ್ದಾರೆ. ಅಂದರೆ ಅದರಲ್ಲಿ ಸ್ವಲ್ಪ ಕೆಲವೊಂದು ಐಟಮ್ಸ್ ಹಾಕಿಲ್ಲ, ಇದರಲ್ಲಿ ನಮ್ಮದ್ರಲ್ಲಿ ಒಂದೆರಡು ಐಟಮ್ಸ್ ಎಕ್ಸ್ಟ್ರಾ ಇರುತ್ತೆ. ಈ ರೋಸ್ ಎಲೆಗಳನ್ನ ನಾವು ಇದಕ್ಕೆ ಮಿಕ್ಸ್ ಮಾಡಬಾರ್ದು, ಯಾಕೆಂದರೆ ನಾವು ಮಿಷನ್ಗೆ ಹಾಕೋ ಟೈಮಲ್ಲಿ ಹಾಕಿದ್ರೆ ಒಳ್ಳೆಯದು, ಇಲ್ಲ ಅಂದರೆ ಎಲ್ಲ ತೂರ್ಕೊಂಡು ಹೋಗ್ಬಿಡುತ್ತೆ. ಸೊ ಅದರಿಂದ ನಾವು ಮಿಷನ್ ಹಾಕೋ ಟೈಮಲ್ಲಿ ಅಲ್ಲೇ ತೊಗೊಂಡೋಗಿ ಸಪ್ರೇಟಾಗಿ ಕವರಲ್ಲಿ ಅದನ್ನು ಮಿಷನ್ ಒಳಗಡೆ ಹಾಕುವಾಗ ಅದ್ರ ಜೊತೆಗೆ ಹಾಕಿದ್ರೆ ತುಂಬ ಒಳ್ಳೆಯದು. ಇನ್ನು ಅರಿಶಿನ ಕೊಂಬನ್ನು ಬಂದು ನಾವು ಚಚ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಬೇಕು. ಜಾಕಾಯಿನೂ ಕೂಡ ಹಾಗೆಯೇ ಅದನ್ನು ಚಚ್ಬಿಟ್ಟು ಮಿಕ್ಸ್ ಮಾಡಿದ್ರೆ ನೆಕ್ಸ್ಟು ಶಾಪ್ಗೆ ಹೋಗಿ ಪೌಡರ್ ಮಾಡಿಸ್ಕೊಂಡು ಬರೋಣ ಬನ್ನಿ, ತೋರಿಸ್ತೀನಿ ಅದ್ರ ಪೌಡರ್ ಯಾವ ಥರ ಇರುತ್ತೆ ಅಂತ.
ನಾನು ಬಾದಾಮಿನ ಬಂದು ಒಂದು ಮೂವತ್ತರಿಂದ ಮೂವತ್ತೈದನ್ನ ಹಾಕ್ಕೊಂಡಿದ್ದೀನಿ. ಸೊ ನೀವು ಅಷ್ಟೇ ಒಂದು ಟ್ವೆಂಟಿ ಫೈವ್ ಇಲ್ಲ ತರ್ಟಿ ತರ್ಟಿ ಫೈವ್ ಹಾಕೊಂಡ್ರೂ ಓಕೆ. ಹಾಗೆ ಈ ಅರಿಶಿನ ಕೊಂಬನ್ನು ಬಂದು ನಾನು ಐವತ್ತು ಗ್ರಾಮ್ ತರಿಸಿದ್ದೀನಿ. ಈ ಜಾಕಾಯಿ ಬಂದು ಒಂದು ಸಿಕ್ಸ್ ಸೆವೆನ್ ಪೀಸ್ ಆದರೂ ಓಕೆನೆ. ಇನ್ನು ರೋಸ್ ಬಂದು ಟೂ ಫಿಫ್ಟಿ ಗ್ರಾಮ್ ಆಗೋ ಥರ. ಇನ್ನು ಮಿಕ್ಕಿದ ಕಾಳಿನ ಅಂಶ ಎಲ್ಲ ಬಂದು ನಿಮಗೆ ಕಡಲೆಬೇಳೆ ಮಾತ್ರ ಒಂದು ಕೆ ಜಿ, ಇನ್ನು ಬಟಾಣಿ ಬಂದು ಅರ್ಧ ಕೆ ಜಿ, ಹೆಸ್ರು ಕಾಳು ಅರ್ಧ ಕೆ ಜಿ, ಅಕ್ಕಿ ಅರ್ಧ ಕೆ ಜಿ. ಓಕೆನಾ?
ಈ ಪೌಡರ್ನ ನೀವು ಬೇಕಾದರೆ ಹಾಲು, ಮೊಸರು ಹಾಗೆ ನೀರಿನ ಜೊತೆ ಯೂಸ್ ಮಾಡ್ಕೋಬೋದು. ನಾನೀಗ ಯಾವ ಥರ ಯೂಸ್ ಮಾಡ್ತಿದ್ದೀನಿ ಅಂದರೆ, ಪಾಪುಗೆ ಫಸ್ಟ್ ಆಯಿಲ್ ಮಸಾಜ್ ಮಾಡಾದಮೇಲೆ ಆಮೇಲೆ ಒಂದು ಸ್ನಾನ ಮಾಡೋಕ್ಕೂ ಮುಂಚೆ ಒಂದು ಟೆನ್ ಮಿನಿಟ್ಸ್ ಇದ್ದಾಗೆ ಆ ಪೌಡರ್ನ ಅಪ್ಲೈ ಮಾಡಿ ಪಾಪುಗೆ ಟೆನ್ ಮಿನಿಟ್ಸ್ ಬಿಟ್ಟು ಸ್ನಾನ ಮಾಡ್ತೀನಿ.
ಈ ಥರ ಪುಡಿ ಮಾಡಾದಮೇಲೆ ನಾವು ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು.
ಜಾಸ್ತಿ ಹೊತ್ತು ಬಿಡೋ ಹಾಗಿಲ್ಲ.
ಸ್ವಲ್ಪ ದಪ್ಪ ದಪ್ಪ ಇದ್ದರೂ ಓಕೆನೆ, ಯಾಕೆಂದರೆ ಮಿಷಿನ್ಗೆ ಹಾಕ್ತಿ ಹಾಕಿಸ್ತೀವಲ್ಲ, ಸೊ ಅದರಲ್ಲೇ ಪುಡಿ ಆಗುತ್ತೆ. ನೆಕ್ಸ್ಟು ನಾವೀಗ ಅರಿಶಿಣನ ಪುಡಿ ಮಾಡೋಣ. ಅರಿಶಿಣ ಕೊಂಬನ್ನ ಸಾಕು ಹಾಕೋಣ ಅಂತ ನಾವು ಟೆರೆಸ್ ಮೇಲೆ ಬಂದಿದ್ದು.
ಬಿಸಿಲೇ ಇಲ್ಲ.
ಬಿಸಿಲಲ್ಲಿ ಚೆನ್ನಾಗಿ ಒಣಗಬೇಕು.
ಫಿಫ್ಟೀನ್ ನೋಡು. ಏಯ್ ಯಾರೋ
ಎಲ್ಲ ಮಿಕ್ಸ್ ಮಾಡಿರಬೇಕು ಐಟಮ್ಸ್ನ. ಈ ಥರ ಬಿಸಿಲಲ್ಲಿ ಒಣಗಾಕಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ.
ಮಿಕ್ಸ್ ಆಗಲ್ಲ.
ಪುಡಿ ಪುಡಿ ಮಾಡಿಬಿಡು, ಪುಡಿ ಪುಡಿ.
ಹಾಂ.
ಅದು ಫುಲ್ಲು ಒಣಗಿರುತ್ತಲ್ಲ, ಪುಡಿ ಆಗುತ್ತೆ.
ಫುಲ್ ಒತ್ಕೊ ಮುಖ
ಹ್ಞೂ ಕವರ್ಗೆ ಹಾಕಪ್ಪ.
ಲಾಸ್ಟಿಗೆ ಮಿಷನ್ಗೆ ಹಾಕಿಸ್ಕೊಬಂದಮೇಲೆ ನೋಡಿ ಈ ಥರ ಪುಡಿ ಆಗಿರುತ್ತೆ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಲಿಲ್ಲ ಅಂದರೆ ಸ್ವಲ್ಪ, ಇಲ್ಲಾಂದರೆ ಎಲ್ಲ ಬೇರೆ ಬೇರೆ ಥರ ಇರುತ್ತೆ. ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ಇದನ್ನು ಬಾಯ್ಸ್ಗೆ ಯೂಸ್ ಮಾಡೋ ಥರ ಇದ್ದರೆ ಅರ್ಶಿನ ಕೊಂಬನ್ನ ಯೂಸ್ ಮಾಡಬೇಡಿ. ನೋಡಿ ಲಾಸ್ಟಿಗೆ ಎಲ್ಲ ಮಿಕ್ಸ್ ಆದಮೇಲೆ ಈ ಥರ ರೆಡಿ ಮಾಡಿಕೊಂಡು ಯೂಸ್ ಮಾಡ್ಕೋಬೇಕು. ಹಾಲು, ಮೊಸರು, ನೀರು.
ಇದಾಗಿತ್ತು ಇವತ್ತಿನ ಬ್ಲಾಗ್ ನಂದು. ಸೊ ಎಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ನಮ್ಮದೊಂದು ಈಗ ಇನ್ನೂ ಸ್ಟಾರ್ಟ್ ಆಗ್ತಿರೋ YouTube channel, so please subscribe ಮಾಡಿ ಅಂತ ಕೇಳ್ಕೊತೀನಿ. Thank you. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ಮತ್ತೆ. Take care, bye.